ಈಗ ಜನ್ರೇಷನ್ ಚೇಂಜ್ ಆಗ್ಬಿಟ್ಟೈತ್ರಿ. ಎಲ್ಲರೂ ಫಾಸ್ಟ್ ಪಟ್ ಪಟ್ ಆಗ್ಬೇಕು, 2 ನಿಮಿಷದಾಗ ಎಲ್ಲ ರೆಡಿಯಾಗಿ ಮುಂದೆ ಬಂದಿರ್ಬೇಕು. ಯಾಕಂದ್ರೆ ಯಾರಿಗೂ ಪೇಷನ್ಸ್ ಇಲ್ಲ, ಮೊದ್ಲಿನಂಗೆ ಕುತ್ಕೊಂಡು ಕುಕ್ ಮಾಡೋಕ್ಕೂ ಆಗೋದಿಲ್ಲ. ಹಂಗಂತ ಹೇಳಿ ನಮ್ಮ ಲೈಫ್ ಸ್ಟೈಲಿಗೆ ತಕ್ಕಂಗೆ ಕರೆಕ್ಟಾಗಿ ನಾವು ಫುಡ್ಡನ್ನ ಪ್ರೋಟೀನು, ಕ್ಯಾಲ್ಶಿಯಮ್ ಎಲ್ಲ ಡಯಟ್ ಬೇಸ್ಡ್ ತಿನ್ನಲಿಲ್ಲ ಅಂದ್ರೆ ಜಲ್ದಿನ ಹೊಗೆ ಹಾಕಿಸ್ಕೊಂಡ್ಬಿಡ್ತೇವೆ. ಹೌದಂತಿರೋ ಇಲ್ಲಂತಿರೋ? ಅದಕ್ಕೆ ನಾನಿವತ್ತು ನಿಮ್ಮ ಮಕ್ಕಳಿಗೆ ಒಂದು ಸೂಪರ್ ಡೂಪರ್ ಆದಂಥ ರೆಸಿಪಿ ತೊಗೊಂಡು ಬಂದೇನಿ, ಪ್ಲಸ್ ಹೆಲ್ದಿ. ಸ್ಪೆಷಲಿ ಇದನ್ನ ಹೆಣ್ಮಕ್ಳು ಜಾಸ್ತಿ ತಿನ್ನಬೇಕು, ಯಾಕಂದ್ರೆ ಮೆನೋಫಾಸ್ ಒಳಗೆ ಭಾಳ ಹೆಲ್ಪ್ ಮಾಡ್ತೈತಿ. ಯಾವ್ದಂತೂ ನೋಡೋಣ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ್ zero oil ಕುಕಿಂಗಿಗೆ ಸ್ವಾಗತ ರೀ. ನೀವು ಮಾಡೋ ಎಲ್ಲ ಅಡುಗೆನೂ ಎಣ್ಣೆ ಇಲ್ದನ ನಾನು ಟೇಸ್ಟ್ ಒಳಗೆ ಚೇಂಜ್ ಆಗ್ಲಾರ್ದಂಗ ಪರ್ಫೆಕ್ಟಾಗಿ ಮಾಡಿ ತೋರಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡ್ರಿ. ಬರ್ರಿ ಮಾಡೋನು ಪಟ ಪಟ. ಏನು ಮಾಡಿ ಬಿಡ್ರಿ ಅಂದ್ರೆ ಒಂದು ಕಳ ಕಳ ಕುದಿಯಾಕ ನೀರು ಇಟ್ಬಿಡ್ರಿ. ಮತ್ತು ನೀರೊಳಗೆ ಕೈ ಹಾಕಿದ್ದೀರಿ ಕೈಗೆ ಸುಟ್ಟುಗಿಟ್ಟು ಬರ್ತೈತೆ. ಅದ್ರಾಗ ಜಸ್ಟ್ ನೀವೇನು ಮಾಡ್ಬೇಕಂದ್ರೆ ಈ ಸೋಯಾ ಚಂಕ್ಸ್ ಅಂತ ಅಂದಿರ್ತಿರಲ್ಲ, ಅವ್ನ ಹಾಕೊಂಡ ಒಂದು 5 ನಿಮಿಷ ಬಾಯ್ಲ್ ಮಾಡಿ ಮುಚ್ಚಳ ಮುಚ್ಚಿಟ್ಟು ಬಿಡ್ರಿ. ಅವೆಲ್ಲ ಫುಲ್ ಹಣ್ಣನ್ನು ಮುದಿಕಾಗಿ ಸಾಯೋ ಸ್ಟೇಜಿಗೆ ಬಂದು ಬಿಡ್ತಾವು. ಅವಾಗ ಅವತ್ರನ್ನ ಚಂದಂಗೆ ಇರೋ ಬರೋ ಸಿಟ್ಟೆಲ್ಲ ಹಾಕಿ ಅವತ್ರನ್ನ ಹಿಚಿಕಿ ಅದ್ರಾಗಿಂದ ನೀರೆಲ್ಲ ತೆಗೆದು ಹಿಂಗೆ ಅವತ್ರನ್ನ ಒಣ ಒಣ ಮಾಡ್ಕೊಂಡು ಬಿಡ್ರಿ. ಇವೆಲ್ಲ ಫುಲ್ ಹಣ್ಣನ್ನು ಮುದಿಕೆ ಆಗಿರೋದ್ರಿಂದ ಅದ್ರೊಳಗೆ ಏನೂ ಇರೋದಿಲ್ಲ. ಅದಕ್ಕೆ ನಾವೇನು ಮಾಡೋಣ, ಅದಕ್ಕೊಂದು ಮಸಾಲೆ ರೆಡಿ ಮಾಡೋಣ, ಟೇಸ್ಟ್ ಆಗಿ ಹೆಂಗಾಗಿ ಮದುಮಗಳ ಗತೆ ಕಾಣ್ಬೇಕಲ್ಲ ಅದಕ್ಕೆ. ಸೊ ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ, ಶುಂಠಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪ ಇದನ್ನ ಎಲ್ಲಾನು ಹಾಕೊಂಡು ಬಿಡ್ತೀನಿ. ಯಾಕಂದ್ರೆ ಕಲರ್ಫುಲ್ ಆತಂದ್ರೆ ನೋಡಾಕ ಭಾಳ ಚಂದ ಅನಿಸ್ತೈತಿ, ಮಂದಿ ಕಣ್ಣಿಗೆ ಕಲರ್ ಕಲರ್ ಬೇಡ್ತೈತ್ರಿಪ್ಪ ಅದಕ್ಕೆ. ಸೊ ಇದಕ್ಕೆ ಇಲ್ಲಿ ಏನು ಮಾಡತ್ತೇನಂದ್ರೆ ಸ್ವಲ್ಪ ಗಟ್ಟಿ ಮೊಸರು ಹಾಕೊಳತ್ತೇನಿ, ಒಂದು ಅರ್ಧ ಕಪ್ ಅಷ್ಟ. ಆಮೇಲೆ ಇಲ್ಲಿ ಹಸಿರಂಗೆ ನಾನು ಹೆಂಗದೇನಿ ನಾನು ಬರ್ತೇನಿ ನಿನ್ನ ಜೊತೆ ಅಂತ ಹೇಳಕ್ಕ ಹಸಿರ ಬಿಳಿ ಕಾಂಬಿನೇಷನ್ ಒಳಗೆ ಉಳ್ಳಾಗಡ್ಡಿ ಮತ್ತು ದಪ್ಪ ಮೆಣಸಿನಕಾಯಿ ಹಾಕೊಂಡು ಇವ್ರನ್ನ ಎಲ್ಲಾರನು ಮದುಮಗಳ ಗತೆ ರೆಡಿ ಮಾಡಿಬಿಡುನು. ಚಂದಂಗೆ ರೆಡಿ ಆದ್ಮೇಲೆ ಇವ್ರದ್ದು ಮೇಕಪ್ ಎಲ್ಲ ಹೋಗಬಾರ್ದಲ್ಲ, ಚಂದಂಗೆ ಅವ್ರೊಳಗೆ ಇರ್ಬೇಕಂತ ಹೇಳಿ ಒಂದು 5 ನಿಮಿಷ ಅವ್ರಿಗೆ ರೆಸ್ಟ್ ಕೊಟ್ಟು ಬಿಡುನು. ರೆಸ್ಟ್ ಕೊಟ್ಟ ಮೇಲೆ ನೋಡ್ರಿ ಮದುಮಗಳು ಹಿಂಗೆ ರೆಡಿ ಆಗಿಬಿಟ್ಟಿರ್ತಾಳು. ಸೊ ಈಕಿನ ಏನು ಮಾಡಿಬಿಡುನು ಅಂದ್ರೆ ಒಂದು ಪಾತ್ರೆ ಒಳಗೆ ಹಾಕೊಂಡ ಚಂದಂಗೆ ಅಕ್ಕಡಿದ ಇಕ್ಕಡಿ ಇಕ್ಕಡಿದ ಅಕ್ಕಡಿ ಇದನ್ನ ಮಾಡೋನು. ಯಾಕಂದ್ರೆ ಈ ಮೇಕಪ್ ಎಲ್ಲ ಹೋಗ್ಲಾರ್ದಂಗ ಚಂದಂಗೆ ಅದಕ್ಕೆ ಕೋಟ್ ಆಗೋ ಸಂಬಂಧ ನೋಡಿ ಇಲ್ಲೆಲ್ಲ ಅದು ಮಸಾಲೆ ಏನಾಗ್ಬಿಟ್ಟೈತೆ ಅಂದ್ರೆ ಸೋಯಾ ಚಂಕ್ಸ್ ಒಳಗೆ ಮಸ್ತ್ ರೆಡಿ ಆಗಿಬಿಟ್ಟೈತಿ. ಈಗ ನಮ್ಮ ಮೇನ್ ಹೀರೋಯಿನ್ ಮದುಮಗಳು ರೆಡಿ ಆಗಿಬಿಟ್ಲು. ಈಕಿನ ಏನು ಮಾಡೋಣಪ್ಪ ಅಂದ್ರೆ ಚಂದಂಗೆ ಮುಚ್ಚಿ ಒಂದು ಸೈಡಿಗೆ ಇಟ್ಟು ಬಿಡೋಣ. ಇನ್ನು ಇದಕ್ಕೆ ಬೇಕಾದಂಥ ಮದುಮಗನ ನಾವಿಲ್ಲಿ ರೆಡಿ ಮಾಡ್ಕೊಂಡು ಬಿಡೋಣ. ಮದುಮಗನ ರೆಡಿ ಮಾಡಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಸ್ಪೂನ್ ಅಷ್ಟು ಇಲ್ಲಿ ಏನಪ್ಪಾ ಅಂದ್ರೆ ಉದ್ದಿನ ಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸ್ವಿ ಇದನ್ನೆಲ್ಲಾನು ಹಾಕೊಂಡು ಚಟಪಟ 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 ಅನ್ಸುನು. ಇದಕ್ಕೆ ಮೇನ್ ಏನಂದ್ರೆ ಸೋಂಪು ಹಾಕೋಬೇಕು, ಆವಾಗನ ಟೇಸ್ಟ್ ಭಾರಿ ಬರ್ತೈತಿ. ನೀವು ಜೀರಿಗೆ ಬಿಟ್ರು ನಡಿತೈತಿ, ಆದ್ರೆ ಸೋಂಪು ಬಿಡಬೇಡ್ರಿ. ಒಂದ್ 2-3 ಲವಂಗ ಹಾಕೊಂಡ್ಬಿಡ್ರಿ. ಇವರೆಲ್ಲ ಮದುಮಕ್ಕಳ ಫ್ರೆಂಡ್ಸ್ ಇದ್ದಂಗೆ ಇವರೆಲ್ಲ ಇದ್ರನ ಮಸ್ತ್ ಅನಿಸ್ತೈತಿ. ಆಮೇಲೆ ಇಲ್ಲಿ ಬೆಳ್ಳುಳ್ಳಿನ ಹಾಕೊಂಡ್ಬಿಡ್ರಿ. ಈ ಥರದ್ದೆಲ್ಲ ಘಮ ಬಂದ್ಮೇಲೆ ಇಲ್ಲಿ ಸ್ವಲ್ಪ ಕರಿಬೇವು ಮತ್ತು ಕಟ್ ಮಾಡಿರುವಂಥ ಈರುಳ್ಳಿನೂ ಹಾಕೊಂಡು ಒಂದೆರಡು ಚಮಚ ನೀರು ಹಾಕೊಂಡು ಬಿಡ್ರಿ, ಇಲ್ಲಾಂದ್ರೆ ತಳ ಹಿಡ್ಕೊಂಡು ಬಿಡ್ತೈತಿ. ಮದುಮಗ ಫುಲ್ ಕರಿ ಲಡ್ಡ ಆಗ್ಬಿಡ್ತಾನ ನೋಡ. ಅದಕ್ಕೆ ಚಂದಂಗೆ ಏನು ಮಾಡೋದಂದ್ರೆ ಇದನ್ನೆಲ್ಲ ಕಲಸುದು. ಈರುಳ್ಳಿ ಚಂದಂಗೆ ಸಾಫ್ಟ್ ಆಗೋವರೆಗೆ ಚಂದಂಗೆ ಬೇಯಿಸ್ಕೊಂಡ್ಬಿಡ್ರಿ. ಈರುಳ್ಳಿ ಸಾಫ್ಟ್ ಆಗುದ್ರಾಗನ ನಾವು ಏನು ಮಾಡಿಬಿಡೋಣ ಅಂದ್ರೆ ಇದಕ್ಕೊಂದು ಮಸ್ತ್ ಗ್ರೇವಿ ಮಸಾಲೆ ರೆಡಿ ಮಾಡ್ಕೊಂಡ್ಬಿಡುನು. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಕೆಂಪಂಗಿರುವಂಥ ಒಂದ್ ಎರಡು ಟೊಮ್ಯಾಟೊ ತೊಗೊಳತೇನಿ, ಚಂದಂಗಿ ಹಣ್ಣಾಗ್ಯಾವು. ಸೊ ಇದಕ್ಕೆ ಸ್ವಲ್ಪ ಟೇಸ್ಟ್ ಮತ್ತು ಥಿಕ್ನೆಸ್ ಕೊಡಾಕ ಒಂದು 10ರಿಂದ 15 ಗೋಡಂಬಿನೂ ಆ್ಯಡ್ ಮಾಡ್ಕೊಂಡು ರುಬ್ಕೊಂಡು ಬಂದ್ಬಿಟ್ಟೇನಿ. ಈ ರುಬ್ಬಿದ ಮಿಶ್ರಣ ಆಲ್ರೆಡಿ ಕುಕ್ ಆಗಿರುವಂಥ ನಮ್ಮ ಈರುಳ್ಳಿ ಒಳಗೆ ಆ್ಯಡ್ ಮಾಡ್ಕೊಂಡು ಬಿಡುನು. ಆ್ಯಡ್ ಮಾಡ್ಕೊಂಡು ಚಂದಂಗಿ ಅವತ್ರನ್ನೆಲ್ಲತ್ರನು ಮಿಕ್ಸ್ ಮಾಡ್ಕೊಂಡು ಬಿಡುನು. ಸೊ ಇದೆಲ್ಲ ಟೊಮ್ಯಾಟೊದೆಲ್ಲ ಹಸಿ ವಾಸನೆ ಹೋಗಿ ಚಂದಂಗಿ ಕಲರ್ ಬಂದು ಹಿಂಗೆ ಕುಕ್ ಆಗೋವರೆಗೂ ಅದು ನೀಟಂಗಿ ಕುಕ್ ಮಾಡ್ಕೊಂಡು ಬಿಡಬೇಕು. ಆಮೇಲೆ ಇಲ್ಲಿ ಬಂದಿರೋ ಎಲ್ಲ ಗೆಸ್ಟ್ಗಳನ್ನ ಸೇರಿಸ್ಬೇಕು. ಮದ್ವಿಗೆ ಗೆಸ್ಟ್ ಬರಲಿಲ್ಲ ಅಂದ್ರೆ ಮದ್ವೆ ಚಲೋ ಆಗೋದಿಲ್ಲ. ಅದಕ್ಕೆ ನಾ ಇಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಪ್ಲಸ್ ಸ್ವಲ್ಪ ಖಾರ ಇರೋ ಚಿಲ್ಲಿ ಪೌಡ್ರ್ ಎರಡು ಮಿಕ್ಸ್ ಮಾಡಿ ಇಲ್ಲಿ ಹಾಕೊಳತ್ತೇನಿ. ಕಲರ ಪ್ಲಸ್ ಟೇಸ್ಟ್ ಎರಡು ಮಸ್ತ್ ಬರ್ತೈತಿ. ಇದಕ್ಕೆ ಇಲ್ಲಿ ನೀರು ಹಾಕತೇನಿ. ನೀರುಗಳು ಏನಪ್ಪಾ ಅಂದ್ರೆ ಮಂತ್ರಘೋಷಗಳಿದ್ದಂಗೆ ಇವು. ಇವೆಲ್ಲ ಚಂದಂಗಿ ಇದನ್ನ ಆದ್ಮೇಲೆ ಸೊ ಇಲ್ಲೆಲ್ಲ ಕುಕ್ ಮಾಡ್ಕೋಬೇಕು. ಏನಪ್ಪಾ ಅಂದ್ರೆ ಈ ಬಂದಿರೋ ಗೆಸ್ಟು, ಮದುಮಕ್ಕಳು, ಎಲ್ಲ ಕುಟುಂಬದವ್ರದ್ದು ಎಲ್ಲಾನು ಏಕ ರಸ ಆಗ್ಬೇಕು, ಎಲ್ಲರೂ ಹ್ಞೂ ಅನ್ಬೇಕು, ಎಲ್ಲರೂ ಒಳ್ಳೇದಾಗ್ಲಿ ಅಂತ ಚಂದಂಗೆ ಹರಿಸ್ಬೇಕು. ಅದು ಹೆಂಗಂದ್ರೆ ಕಳ ಕಳ ಕುದ್ದು ಹಿಂಗೆಲ್ಲಾನು ಏಕ ರಸ ಆತಪ್ಪ ಅಂದ್ರೆ ಎಲ್ಲರೂ ಒಂದಾಗ್ಯಾರತ್ತ ಅದ್ರ ಅರ್ಥ. ಸೊ ಹಿಂಗೆ ಚಂದ ಹಿಂಗೆ ಕುದಿಯಾಕತ್ ಕೂಡಲೇ ಆಲ್ರೆಡಿ ಏನು ಮದುಮಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ತಿಲ್ಲ, ಆಕಿನ ಕರೆಕ್ಟ್ ಈ ಮುಹೂರ್ತದ ಟೈಮಿಗೆ ತೊಗೊಂಡು ಬಂದು ಇದ್ರಾಗ ಮಿಕ್ಸ್ ಮಾಡ್ಕೊಂಡು ಬಿಡ್ಬೇಕು ನೋಡ್ರಿ. ಮಿಕ್ಸ್ ಮಾಡ್ಕೊಂಡು ಫುಲ್ ಇದೆಲ್ಲ ನೀರು ಅಟ್ಸುವಂಗೆ ನಿಮಗೆ ಯಾವ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು, ಡ್ರೈ ಬೇಕು, ಹಂಗೆ ಇದನ್ನ ರೆಡಿ ಮಾಡ್ಕೋಬೇಕು. ಮತ್ತು ಇಲ್ಲಿ ಅಕ್ಕಿ ಕಾಳು ಒಗೆಯೋ ಸಂಬಂಧ ನಾ ಇಲ್ಲಿ ಏನು ಮಾಡಕತ್ತೇನಪ್ಪ ಅಂತಂದ್ರೆ ಕಸ್ತೂರಿ ಮೇಥಿ ಹಾಕೊಂಡು ಬಿಡತ್ತೇನೆ. ಈಗ ಇದ್ರದ ಲಕ್ಷಣಗಳನ್ನ ನೋಡ್ಕೊಂಬರ್ನು, ಮದುವೆ ಆದ್ಮೇಲೆ ಏನೇನು ಆಕೈತೆ ಅಂತ ಹೇಳಿ. ಸ್ಪೆಷಲಿ ಯಾರಿಗೆಲ್ಲ ಮೆನೋಫಾಸ್ ಆಗತೈತಿ ಅಂದ್ರೆ ಇನ್ನೇನು ಪೀರಿಯಡ್ ನಿಮ್ದು ಸ್ಟಾಪ್ ಆಗೋದೈತಿ, ಅವ್ರು ಇದನ್ನ ಜಾಸ್ತಿ ತಿನ್ಬೇಕಾಗ್ತೈತಿ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋರಾಗಿರ್ಬೋದು, ಡೈಜೆಷನ್ ಪ್ರಾಬ್ಲಮ್ ಇರೋರಾಗಿರ್ಬೋದು, ತಗೊಳ್ಳೋದ್ರಿಂದ ಕರಳಿನೊಳಗ ಲ್ಯಾಕ್ಟೋಬ್ಯಾಸಿಲಸ್ ಅನ್ನ ಜಾಸ್ತಿ ಮಾಡಿ ಜೀರ್ಣಕ್ರಿಯೆಗೆ ಬಹಳ ಹೆಲ್ಪ್ ಮಾಡ್ತೈತಿ ಇದ. ಮತ್ತು ಡಯಾಬಿಟಿಕ್ ಇರೋರಂತೂ ಮಸ್ಟ್ ಅಂಡ್ should try. ಮತ್ತು ಯಾರಿಗೆಲ್ಲ ರಕ್ತನಾಳದ ಕಾಯಿಲೆ ಐತಿ ಅವರಂತೂ ಡೆಫಿನೆಟ್ಲಿ ತಗೋಬೇಕಾಗ್ತೈತಿ ಇದನ್ನ. ಅಷ್ಟ ಅಲ್ದನ ವೇಟ್ ಲಾಸ್ ಮಾಡೋರಾಗಿರ್ಬೋದು, ಡಯಟ್ ಮಾಡೋರಾಗಿರ್ಬೋದು, ಪ್ರೋಟೀನ್ ಸೋರ್ಸ್ನ ಹುಡುಕ್ತಾ ಇರೋರ್ಗಂತೂ ಇದು the best recipe. ಇನ್ನು ಮಕ್ಕಳನ್ನ ಅಟ್ರಾಕ್ಟ್ ಮಾಡಕ್ ನಾ ಇಲ್ಲೇನು ಮಾಡೇನಪ್ಪ ಅಂದ್ರೆ ಬೀಟ್ರೂಟ್ ಚಪಾತಿಗೆ ಸ್ವಲ್ಪ ಪುದೀನ, ಕೊತ್ತಂಬರಿ, ಮೊಸರು ಹಾಕಿ ರುಬ್ಬಿರುವಂಥ ಚಟ್ನಿ ಮತ್ತು ಈ ಸೋಯಾ ಚಂಕ್ಸ್ ಏನು ಮಸಾಲೆ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನ ಹಾಕಿ ಹಿಂಗೆ ರೆಡಿ ಮಾಡಿ ಹಾಕಿ ಬಿಟ್ರೆ ಮಕ್ಕಳು ಅವ್ರ ಫ್ರೆಂಡ್ಸ್ ಮುಂದೆ ಫುಲ್ ಖುಷಿ ಆಗ್ಬಿಡ್ತಾರೆ. ಅವ್ರ ಫ್ರೆಂಡ್ಸ್ ಏನಾರು ಅವ್ರಿಗೆ ಹೊಗಳಿ ಬಿಟ್ರಂದ್ರೆ ಮನೆಗೆ ಬಂದು ಮಮ್ಮಿಗೆ ಮುತ್ತಿನ ಸುರಿಮಳೆನೇ ಆಗ್ಬಿಡ್ತೈತಿ. ಡೆಫಿನೆಟ್ಲಿ ನೀವು ಟ್ರೈ ಮಾಡ್ರಿ, ನಿಮ್ಮ ಮಕ್ಕಳ ಲಂಚ್ ಬಾಕ್ಸಿಗೆ ಹಾಕ್ರಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತನು. Love you, bye.